ಈ ಕೃಷಿ ಮೇಳ ಚೆನ್ನಾಗಿಲ್ಲ.
ಪ್ಲಾಸ್ಟಿಕ್ ಮುಂದೆ ಬೀಜ ಹಿಂದೆ.
ರೈತರಿಗೆ ಬೇಕಾಗಿರ್ತಂದ್ರೆ ಹಿಂದಿಗಿಟ್ರ ಇದಕ್ಕೆ ಹೆಂಗ್ ಚಲೋ ಅಂತೀರಿ ನೀವು? ಇದಕ್ಕೆ ಕೃಷಿ ಮೇಳನ ಅದಕ್ಕೋಸ್ಕರ ಅಂದ್ರೆ ತೋರ್ಕಿ ಮಾಡ್ಯಾರ ಕೃಷಿ ಮೇಳನ.
ಮನರಂಜನೆ ಮಾಡಕ್ ಬಂದ ಅಂತ ನಾವು.
3 ದಿನಾನು ಮೇಂಟೆನೆನ್ಸ್ ಬೀಜ ಮಾಡೋದಾಗುಲ್ಲ ಅಂದ್ರೆ ಇವ್ರಿಗೆ ಎದಕ್ಕೆ ಯೂನಿವರ್ಸಿಟಿ ಇಡ್ತಾರೆ, ಎದಕ್ಕೆ ಹಬ್ಬ ಮಾಡ್ತಾರೆ ಇದನ್ನ?
ಈಗ ಅಲ್ಲಿಂದ ಹೊತ್ಕೊಂಡ್ ಬರ್ಬೇಕು. ನಾನು ಈಗ 1 ಕ್ವಿಂಟಲ್ ಕಡ್ಲಿ ತಗೋಬೇಕಂದೆ, ಅಲ್ಲಿಂದ ಹೆಂಗ್ ತಗೊಂಡ್ ಹೋಗೋದು ಅಂತೇಳಿ ಸುಮ್ಮನೆ ಹೊಂಟಿದೀನಿ.
ಹೌದಾ? ಇಲ್ಲಿ ಹೆಂಗಂದ್ರ ಒಂಥರ ಫ್ಯಾಷನ್ ಶೋ ಬಂದಂಗ ಆಗತ್ರಿ. ಇದು ಕೃಷಿ ಮೇಳ ಅನ್ಸ್ವಲ್ತ್ ನಮಗ, ಒಂಥರ ಯಾವ್ದೋ ಒಂದ್ ಜಾತ್ರೆ ಬಂದಂಗ ಆಗತ್ರಿ.
ಎರಡನೇ ದಿನ ಮುಂಜಾನೆ ಹೋದ್ರೆ ಗೋಧಿ ಬೀಜ ಇಲ್ಲ ಅಂತಾರ್ರಿ. ಮತ್ತ ರೈತರಿಗೆ ಏನ್ ಉಪಯೋಗ ರೀ ಇದು?
ಮತ್ತ ಒಂದ್ ದಿವಸ ಮಾರ್ಬಿಟ್ಟು ಹೆಂಗ ಆಕತ್ತದ? ಒಂದ್ ದಿವಸ ಕೊಟ್ಬಿಟ್ರೆ ರೈತರಿಗೆ ಆಗ್ಬೇಕಲ್ರಿ.
ಇಲ್ಲ, ಹಾಲಿ ಇವತ್ ಎರಡನೇ ದಿನ ಹಾಲಿ ಸ್ಟಾಕ್ ಖಾಲಿ ಆಗೈತ್ರಿ. ಮುಂದೆ ಹೆಂಗ್ರಿ? ದೂರ ದೂರಿಂದ ರೈತರು ಬಂದಾರ, ಬೆಳಗಾವಿಂದ ಬಂದಾರ, ಕಿತ್ತೂರಿಂದ ಬಂದಾರ. ಮುಂದ ಅವ್ರ ಹೆಂಗ್ ಹೋಗ್ಬೇಕ್ರಿ?
ಡಿಸ್ಟಿಕ್ ಇಂದ ಯಲಬುರ್ಗಾದಿಂದ ಬಂದಿದ್ವಿ, ಕೊಪ್ಪಳ ಡಿಸ್ಟಿಕ್ ಯಲಬುರ್ಗಾ ತಾಲೂಕು. ನಾವು ಕೃಷಿ ಮೇಳಕ್ಕೆ ಬಂದೀವಿ, ಎಲ್ಲ ಚೆನ್ನಾಗಿದೆ. ಕೃಷಿ ಮೇಳ ಚಲೋ ಮನ್ಸಿಗೆ ಬಂತು. ನಮಗ ಬೀಜದ ಆ ಕಡೆ ದೂರ ಇಟ್ರೆ 2 ಕಿಲೋಮೀಟರ್. ನಾವು 1 ಕ್ವಿಂಟಲ್ ಕಡ್ಲಿ ತಗೊಂಡ್ರ ಮುಂದೆ ಹೋಗ್ಬೇಕಾದ್ರ ಹೆಂಗ್ ಹೊತ್ಕೊಂಡು ಹೋಗ್ಬೇಕು? ಒಬ್ರು ಬಂದಿರ್ತೀವಿ. ಈ ಪ್ಲಾಸ್ಟಿಕ್ ಐಟಮ್ ಮುಂದಿಟ್ರ, ಬೀಜದ ಹಿಂದಿಟ್ರ, ಇದು ಹೆಂಗ 2 ಕಿಲೋಮೀಟರ್ ಹೋಗ್ಬೇಕು ಈಗ ಬೀಜ ತಗೊಳಕ. 1 ಕ್ವಿಂಟಲ್ ಕಡ್ಲಿ ತಗೊಂಡ್ವಿ ಅಂದ್ರೆ ನಾವು ಯಾವ್ದು ವೆರೈಟಿ ಒಂದ್ 50 ಕಿಲೋ ಗೋಧಿ, 1 ಕ್ವಿಂಟಲ್ ಕಡ್ಲಿ, ಈ ಜೋಳ ಏನಾರು ತಗೊಂಡ್ಬಂದ್ರ ಅಲ್ಲಿಂದ ಹೊತ್ಕೊಂಡ್ ಬರಕ್ ಆಗತ್ತನ್ರಿ? ಇಲ್ಲೇ ಎಂಟ್ರಿ, ಗಾಡಿಗೆ ಎಂಟ್ರಿ ಇಲ್ಲ, ಇಲ್ಲಿಂದ ತಗೊಂಡೋಗೋ ವ್ಯವಸ್ಥೆನೇ ಇಲ್ಲ ಏನು. ಹಂಗಾಗಿ ಇನ್ಮ್ಯಾ ಮುಂದ ನಾಳೆಯಿಂದನ ಸ್ವಲ್ಪ ಮುಂದ್ ಮಾಡ್ಬೇಕು.
ಒಟ್ಟ ಬೀಜ ಬಿತ್ತನೆ ಮುಂದೆ ಮಾಡ್ಬೇಕು, ಇದನ್ನೆಲ್ಲ.
ಇವು ಪ್ಲಾಸ್ಟಿಕ್ ಐಟಮ್ಸ್ ಎಲ್ಲ ಹಿಂದ್ ಮಾಡ್ಬೇಕು. ಯಾಕಂದ್ರೆ ಪ್ಲಾಸ್ಟಿಕ್ ಹೊತ್ಕೊಂಡ್ ಬರಕ್ ಆಗತ್ತ? ಈ ಬೀಜವನ್ನೆಲ್ಲ ಹೊತ್ಕೊಂಡ್ ಬರಕ್ ಆಗಲ್ಲ. ಮುಖ್ಯವಾಗಿ ಬೀಜದ ರೈತರದ್ದು ಇದು, ರೈತರಿಗೋಸ್ಕರ ಮಾಡೋದು. ಈಗ ಆರ್ಗನೈಸ್ ಬೀಜನೆಲ್ಲ ಅಲ್ಲಿಟ್ರಪ್ಪ ಅಂದ್ರೆ ಅಲ್ಲೇ ತಗೊಂಡ ತಮ್ಮ ಗಾಡಿಗೆ ಹಾಕೊಂಡು ಹೋಗ್ತಿರ್ತಾರೆ. ಈಗ ಅಲ್ಲಿಂದ ಹೊತ್ಕೊಂಡ್ ಬರ್ಬೇಕು. ನಾನು ಈಗ 1 ಕ್ವಿಂಟಲ್ ಕಡ್ಲಿ ತಗೋಬೇಕಂದೆ, ಅಲ್ಲಿಂದ ಹೆಂಗ್ ತಗೊಂಡ್ ಹೋಗೋದು ಅಂತೇಳಿ ಸುಮ್ಮನೆ ಹೊಂಟಿದೀನಿ.
ಈ ರೀತಿಯಾಗಿ ರೈತರ ಖಾಲಿ ಕೈಲಿ ಹೊಂಟಾರ ಇಲ್ಲಿ.
ಹೌದ್ರಿ, ಕಡ್ಲಿ, ಜೋಳ, ಗೋಧಿ ಅವನ್ನೆಲ್ಲ ಮುಂದ್ಗಡೆ ಮಾಡ್ಬೇಕು.
ಇವ್ರ
ಅದನ್ನ ಕೃಷಿ ಸಚಿವರಲ್ಲಿ ಒಂದು ಕೇಳ್ಕೊಳೋದು ಇದ ಒಂದ.
ಒಟ್ಟಾರೆಯಾಗಿ ಇವ್ರು ಹೇಳೋದ್ ಪ್ರಕಾರ ಟೋಟಲ್ ಆಗಿ ಈ ಕೃಷಿ ಮೇಳ ಚೆನ್ನಾಗಿಲ್ಲ.
ಪ್ಲಾಸ್ಟಿಕ್ ಮುಂದೆ, ಬೀಜ ಹಿಂದೆ.
ರೈತರಿಗೆ ಬೇಕಾಗಿರ್ತಂದ್ರೆ ಹಿಂದಿಗಿಟ್ರ ಇದಕ್ಕೆ ಹೆಂಗ್ ಚಲೋ ಅಂತೀರಿ ನೀವು? ಇದಕ್ಕೆ ಕೃಷಿ ಮೇಳನ
ಅಲ್ಲ, ಎಲ್ಲ ಜನರಿಗಿನ ಅರ್ಥ ಆಗ್ಬೇಕು.
ಹೌದಿಲ್ಲ? ಸರಿಯಾದ ಒಂದು ವ್ಯವಸ್ಥೆ ಇಲ್ಲ. ಏನಂತ ವ್ಯವಸ್ಥೆ ಇಲ್ಲ? ಜನಗಳು ಹೆಂಗ್ ಹೋಗ್ಬೇಕನ್ನೋದು ಗೊತ್ತಿಲ್ಲ. ಫಸ್ಟ್ ಆಫ್ ಆಲ್ ಬಂದ್ರು ತುಂಬಾ ಜನ ಇದೆ, ಇಲ್ಲ ನಾನು ಜನಗಳು ಎದಕ್ಕೆ ಬಂದ್ರೆ ಹೇಳ್ರಿ, ಒಂದು ಕೃಷಿ ಮೇಳದಾಗ ಒಂದ್ ಏನೋ ಒಂದು ಸಿಗ್ತತ ಮಾಹಿತಿ ಅಂತ ಬಂದಿದ್ದಾರೆ. ಮಾಹಿತಿ ಅಂತ ಎಲ್ಲಿದೆ? ಅಲ್ಲಿ ಇಲ್ಲಿ ಹಾಕೊಂಡ್ ಕೂತ್ರದ ತುದಿಗೆ ಹಾಕೊಂಡ್ ಕುಂದ್ರಬೇಕಲ್ಲ, ಹೌದಿಲ್ಲ?
ಮೇನ್ ರೈತರದ್ದು ಐಟಮ್ಸ್ ಬೇಕು.
ರೈತರಿಗೆ ಅನುಕೂಲ ಇಲ್ಲ ಅಂತಂದ್ರೆ ಹೆಂಗಿದೆ? ಯಾರಿಗೋಸ್ಕರ ಅಂದ್ರೆ ತೋರ್ಕಿ ಮಾಡ್ಯಾರ ಕೃಷಿ ಮೇಳನ? ಹೌದಿಲ್ಲ?
ಒಟ್ಟಾರೆ ಈ ಸಲ ಕೃಷಿ ಮೇಳ,
ನಮ್ಗಿಂತ ಹೆಚ್ಚಿನ ನಿಮ್ಗೆ ಏನು ಗೊತ್ತಾಗ್ತದೆ?
ಇಲ್ಲ ಇಲ್ಲ, ಒಟ್ಟಾರೆ ಅಲ್ರಿ, ಸರ್ತಿ ಸಲುವಾಗಿ
ಒಟ್ಟಾರೆ ಈ ಸಲ ಕೃಷಿ ಮೇಳ ಸರಿಯಾಗಿ ರೈತರಿಗೆ
ಆಗ ಇಲ್ಲ, ಆಗಿಲ್ಲ.
ಇಲ್ಲ, ಈಗಂತಲ್ರಿ, ಪ್ರತಿ ಸಾರಿ ಕೃಷಿ ಮೇಳ ಮಾಡಿದ ಸರ್ತಿ ಒಮ್ಮೆ ಬೀಜದ ಅಲ್ಲೇ ಇರ್ತಾರೆ. ನಾವು ಕೇಳ್ಕೊಳ್ಳೋದೇನಂದ್ರ ಸರ್ಕಾರಕ್ಕ ಬೀಜ ಏನಿರ್ತಾವಲ್ಲ ಮುಂದ್ಗಡೆ ಮೇನ್ ರೋಡ್ಗೆ ಇಡ್ರಿ ಅಂತ ಕೇಳಕತ್ತೀವಿ ಅಷ್ಟ. ಸಿದ್ದಪ್ಪ ಮೇಟಿ ಅಂತೇಳಿ, ಯಲಬುರ್ಗಾ.
ಎರಡನೇ ದಿನ ಮುಂಜಾನೆ ಹೋದ್ರೆ ಗೋಧಿ ಬೀಜ ಇಲ್ಲ ಅಂತಾರ್ರಿ. ಮತ್ತ ರೈತರಿಗೆ ಏನ್ ಉಪಯೋಗ ರೀ ಇದು? ಸರಿಯಾಗಿ ಗೋಧಿ ಬೀಜ ಸಿಗುದಿಲ್ಲ, ಉಳ್ಕಿದ ಯಾವ ಬೀಜನೂ ಸಿಗಲ್ಲ. ಅದೇ ರೀ, ಒಂದೇ ದಿನದಾಗ ಬೀಜ ಖಾಲಿ ಆದ್ರ ಎದಕ್ ಬೇಕ್ರಿ ಇದು? ರೈತರ ಹಬ್ಬ ಅನ್ನೋದು ಎದಕ್ಕಿದು? ಬೀಜ ಇದ್ರನ ರೈತರ ಹಬ್ಬ.
ಮತ್ತೊಂದು ತಗೊಂಡ್ ಹೋಗ್ಕ ನಾವು ಬಿಡ್ಸಂದ ಬೀಜನೂ ಇಲ್ಲ, ಏನ್ ಬರೀ ನೋಡಾಕ್ ಬಂದ್ರೆ ಏನ್ ಮನರಂಜನೆ ಬಂದ ಆಕತ್ತದ, ರೈತರಿಗೆ ಏನ್ ಉಪಯೋಗ ಆಕತ್ತದ? ಐತಿ ಮತ್ ನಮ್ಗಿಲ್ಲ, ಮತ್ ಒಂದ್ ದಿವಸ ಮಾಡ್ಬಿಟ್ಟು ಹೆಂಗ ಆಕತ್ತದ? ಒಂದ್ ದಿವಸ ಕೊಟ್ಬಿಟ್ರೆ ರೈತರಿಗೆ ಆಗ್ಬೇಕಲ್ರಿ.
ಎಲ್ಲ ಯೂನಿವರ್ಸಿಟಿ ಅವ್ರು ಬೆಳೆದಿದ್ದು ಬೀಜ ಇದಕ್ಕಿರ್ತಿತ್ತು ಪ್ರದರ್ಶನಕ್ಕೆ, ಇಲ್ಲಿ ಇದನ್ನ ನೋಡಿ ಬೀಜ ತೊಳಕ್ ಹೋಗಿದ್ದೀವಿ, ಅದನ್ನು ಇಲ್ಲಿ ಸರಿ.
ಏನೂ ಇಲ್ಲ,
ಮತ್ತೆ ಏನು ಯೂಸ್ ರೀ ಇದು?
ಬರೀ ಮಾರಾಟದ ಹೋಗೋದಲ್ಲ ಹೊರತು ಗೌರ್ಮೆಂಟ್ ಅಂತ ಕೃಷಿ ಬೀಜದ ಏನೈತಿ ಸವಲತ್ತ ಎಲ್ಲ ಮಳಿಗೆ ಅದ ಎಲ್ಲ, ಅವು ಕಾಯಿಪಲ್ಯ ಬೀಜ ಹಾವು ಇವು ಇಂಥವೆಲ್ಲ ಅದಾವು.
ಒಂದ್ ರೈತರಿಗೆ ಏನ್ ಯೂಸ್ ಇದ್ದೀವಿ ಹೇಳ್ರಿ. ಹಾ ರೀ.
ಅವು ವ್ಯಾಪಾರಕ್ಕೆ ತಂದಾರ ತಮ್ಮ ಮಾರಾಟ ಮಾಡ್ತಾರ. ರೈತರಿಗೆ ಏನ್ ಸಿಗುತ್ತೆ ಇದರಿಂದ?
ರೈತರಿಗೆ ಅನುಭವ ಆಗುವಂತದ್ ಬೇಕಲ್ಲ.
ಬೇಕಲ್ಲ. ನಾವು ಏನ ಅಲ್ಲಿದ್ದ ನಾವು ಬೀಳಗಿ ತಾಲೂಕದ ಬಾಗಲಕೋಟೆ ಜಿಲ್ಲೆ ಬೀಳಗಿ ತಾಲೂಕಿಂದ ಬಂದೀವಿ. ನಾವು ಜ್ವಾಳದ ಬೀಜ ಗೋಧಿ ಬೀಜ ಗಾಡಿದ ಮಾಡ್ಕೊಂಡ್ ಬಂದೇವಿ ನಾವು. ಮತ್ತೆ ಈ ಕಾಯಿಲೆ ಕಲ್ಲಿ ಹೊಳ್ಳೆ ಅಂತೀವಿ ಹಂಗ.
ಈ ಗೋಧಿ ಬೀಜ ಸಂಬಂಧನ ಇಬ್ಬಿಬ್ರು ಕೂಡಿ ಗಾಡಿ ಮಾಡ್ಕೊಂಡ್ ಬಂದಿರ್ತಾರೆ.
ಕುಸಿಬಿ ಜ್ವಾಳ ಗೋಧಿ ಇಲ್ಲಿ ಚಲೋ ಕಡಲೆ ಇಲ್ಲಿ ಉತ್ತಮ ಚಲೋ ಅಂತ ನಾವು ಬಂದೇವಿ ಇಲ್ಲಿ.
ಒಂಥರ ರೈತರಿಗೆ ಒಂದ್ ಅನುಭವ ಇದು ಅದ. ಮತ್ ಇದ ಇರ್ಲಿಲ್ಲ ಅಂದ್ರ ರೈತರಿಗೆ ಮುಂದ್ ಏನ್ ಆಗ್ತದೆ?
ಮತ್ತೆ ಎದಕ್ಕೆ ಬೇಕು? ಮನರಂಜನೆ ಮಾಡಕ್ ಬಂದ ಬರೀ ನಾವು
3 ದಿನ ಮೇಂಟೈನ್ ಬೀಜ ಮಾಡೋದಾಗಲ್ಲ ಅಂದ್ರಿ ಇವ್ರಿಗೆ. ಎದಕ್ಕೆ ಯೂನಿವರ್ಸಿಟಿ ಇಡ್ತಾರೆ, ಎದಕ್ಕೆ ಹಬ್ಬ ಮಾಡ್ತಾರೆ ಇದನ್ನ? ಹಾ ರೀ, ಸುಮ್ ಪ್ಯಾಷನ್ ಶೋ ರೀ ಇದು.
ಹಂಗಾಗೈತಿ ಈಗ
ಹಾ ರೀ,
ರೈತರಿಗೆ ಇದು.
ಒಟ್ಟಾರೆ ಈ ಸಲ ಕೃಷಿ ಮೇಳ ರೈತರಿಗೆ ಅನುಕೂಲ ಆಗಿಲ್ಲ ಅನ್ನೋದು ನಿಮ್ಮ
ಅನುಕೂಲ ಇಲ್ರಿ.
ನಮಗಾಗಿಲ್ಲ, ಉಳಿಕೆ ಆಗಿದ್ರೆ ಆಗಿರ್ಬೇಕು. ನಾವ್ ಹೆಂಗ ಉಳಿಕೆ
ಹಾ ಹಾ ರೀ, ನಮ್ಮ ಅಭಿಪ್ರಾಯ ಒಳಗ ಇಲ್ರಿ.
ಅದೇ ನಿಮಗೆ ನಿಮ್ಮ ಅಭಿಪ್ರಾಯ.
ಅಭಿಪ್ರಾಯ ನಮ್ಮ ಕೃಷಿ ತಕ್ಕ ಇದು ಬೀಜ ಉಪಕರಣಗಳು ಬೇಕು.
ಈ ಸ್ಟಾಲ್ ಒಳಗುನು ಯೂನಿವರ್ಸಿಟಿದ ಬೀಜದ ಇಂತ ಹಿಂಗ್ ಬೆಳಿತದ ಅಂತೇಳಿ ತೋರ್ಸಾಕ್ನು ಇಲ್ಲ, ಅಲ್ಲಿನೂ ಬೀಜ ಇಲ್ಲ. ಹಾ ರೀ, ಸುಮ್ಮ ಇವೇ ಯಂತ್ರೋಪಕರಣಗಳು ಹೇಳ್ತದಾರ.
ಒಕ್ಕಲ್ತನ ಸಾಮಾನು ಅನ್ನೋದು ಒಟ್ಟ ಬಾಳ 100ಕ್ಕ
ಹಾ
ಹಣ್ಣಿಗೆರೆ ಕಡ್ಲಿ, ಹಣ್ಣಿಗೆರೆ ಕುಸಿಬಿ, ನಮಗ್ ಅವು ಬೇಕಾಗಿಲ್ಲ.
100 ಒಟ್ಟ ಹಾ. ಕೃಷಿ ಇಲಾಖೆ ಅಂದ್ರೆ ಮೊದಲು ಏನಂತ ಕೇಳ್ರಲ್ಲ.
ಹಾ.
ಭೂಮಿಗೋಸ್ಕರ ಎಲ್ಲ ವ್ಯವಹಾರ ಮಾಡುವಂತದಕ್ಕೆ ಕೃಷಿ ಇದು. ಆದರೆ ಏನಾಗುತ್ತೆ, ಈ ಟ್ರ್ಯಾಕ್ಟರ್ಗಳಿಗೆಲ್ಲ ಲಕ್ಷಗಟ್ಟಲೆ ಹಾಕೊಂಡು ಕೊನೆಗೆ ರೈತರುಗಳಿಗೆ ಬ್ಯಾಂಕ್ನವರು ಸಾಲ ಕೊಟ್ಟು ನಮ್ಮನ್ನು ಹಾಳು ಮಾಡ್ತಾರೆ ಅಷ್ಟೇ. ಯಾಕೆಂದ್ರೆ ಕೋಟಿಗಟ್ಟಲೆ ಲಕ್ಷಗಟ್ಟಲೆ ಸಾಲ ಕೊಟ್ಟು ಕೊನೆಗೆ ಏನ್ ಮಾಡ್ತಾರೆ, ಟ್ರ್ಯಾಕ್ಟರ್ಗಳನ್ನ 2 ದಿವಸ ಓಡಿಸಾದ್ಮೇಲೆ ಪಾಪ ಅವ್ರಿಗೂ ಬೆಳೆ ಇಲ್ಲ, ಮಳೆ ಇಲ್ಲ, ಮಳೆ ಬೆಳೆ ಇಲ್ಲ ಅಂತ ತಕ್ಷಣ ತೊಂದರೆ ಆಗುತ್ತೆ. ಈ ತೊಂದರೆ ಆದಾಗ ಏನಾಗುತ್ತೆ, ಅವರು ಕೊನೆ ನೇಣಿಗೆ ಶರಣಾಗ್ತಾರೆ. ಇವೆಲ್ಲ ರಾಮಾಯಣಗಳಾಗುತ್ತೆ. ನಿಜವಾಗ್ಲೂ ಬ್ಯಾಂಕ್ನವರು ಲೋನ್ ಕೊಡಬಾರ್ದು. ಆ ತರ ಇದ್ರೆ ರೇಟ್ಗಳೆಲ್ಲ ಕಮ್ಮಿ ಮಾಡಿಸಿ ಜನಕ್ಕೆ ಉಪಯೋಗ ಆಗ್ಬೇಕು. ಹಾಗಾಗಿ ಅವಾಗ ಈಗ ಸರ್ವೇ ಜನೋ ಸುಖಿನೋ ಭವಂತು ಅಂತ ಹೇಳಿ ಸಾರ್ವಜನಿಕರನ್ನ ಸಂತೋಷ ಚೆನ್ನಾಗಿರ್ಬೇಕಾದ್ದು ರಾಜಕೀಯ ವ್ಯಕ್ತಿಗಳದ್ದು ಕರ್ತವ್ಯ. ಜೊತೆಗೆ ಇಲ್ಲಿ ಕೃಷಿ ಮೇಳದಲ್ಲಿ ನಡೆಸುವಂತ ಈ ವ್ಯಾಪಾರಸ್ಥರುಗಳು ಅವ್ರದ್ದು ಕರ್ತವ್ಯ ಇರುತ್ತೆ. ಹಾಗಾಗಿ ಇದಾಗುತ್ತೆ. ಈ
ಕೃಷಿ ಮೇಳ 4 ದಿನ ಇಟ್ಟಿರಲ್ಲ, 4 ದಿನ ಇಡಬಾರ್ದು, ಇದನ್ನ. ಒಂದ್ ವಾರ ಇಡ್ಬೇಕು. ಯಾಕಂದ್ರ ಜಗತ್ತಿನ ಮೂಲ ಮೂಲಿಯಿಂದ ಬರ್ತಾರ. ಹೌದಾ? ಇಲ್ಲಿ ಹೆಂಗಂದ್ರ ಒಂಥರ ಫ್ಯಾಷನ್ ಶೋ ಬಂದಂಗ ಆಗತ್ರಿ. ಇದು ಕೃಷಿ ಮೇಳ ಅನ್ಸ್ವಲ್ತ ನಮಗ, ಒಂಥರ ಯಾವ್ದೋ ಒಂದ್ ಜಾತ್ರೆ ಬಂದಂಗ ಆಗತ್ರಿ.
ಒಂದ್ ಬೀಜ ಇಲ್ಲ. ಆಲಿ ಇವತ್ ಎರಡನೇ ದಿನ ಆಲಿ ಸ್ಟಾಕ್ ಖಾಲಿ ಆಗೈತ್ರಿ. ಮುಂದೆ ಹೆಂಗ್ರಿ? ದೂರ ದೂರಿಂದ ರೈತರು ಬಂದಾರ, ಬೆಳಗಾವಿಂದ ಬಂದಾರ, ಕಿತ್ತೂರಿಂದ ಬಂದಾರ. ಮುಂದೆ ಅವ್ರು ಹೆಂಗ್ ಹೋಗ್ಬೇಕ್ರಿ? ಬಿಜಾಪುರಿಂದ ಬಂದಾರ್ರಿ. ಅಷ್ಟು ದೂರಿಂದ ಬಂದ್ರು ಇಲ್ಲಿ ಬೀಜ ಗೊಬ್ಬರ ಸ್ಟಾಕ್ ಇಲ್ಲ ಅಂದ್ರ ಏನ್ ಮಾಡೋಣ? ಜಾತ್ರೆ ಅಲ್ಲ ಸರ್ ಅದು.
ರೈತರಿಗೆ ಅನುಕೂಲ ಆಗ್ಲಿ ಅಂತಂತ ಕೃಷಿ ಮೇಳ ನಡೆಸ್ತಾರ, ಆದ್ರೆ ರೈತರಿಗೆ ಅನುಕೂಲ ಆಗಾಕತ್ತಿಲ್ಲ.
ನಡ ಸರ್ ಸರ್ ಆಗಾಕತ್ತಿಲ್ಲ ಸರ್, ರೈತರಿಗೆ ಆಗತ್ತಿಲ್ಲ. ಫ್ಯಾಷನ್ ಶೋ ಆಗತ್ತ ಸರ್ ಇದು. ಇದು ಹೊಳ್ಳಿ 4 ದಿನ ಇಡಬಾರ್ದು ಸರ್. ಯಾಕಂದ್ರ ಮೂಲಿಂದ ರೈತರು ಬರ್ತಿರ್ತಾರ. ಅದ್ 4 ದಿನಕ್ಕಂದ್ರ ಎರಡನೇ ದಿವಸ ಮೂರನೇ ದಿವಸ ನಾಳೆ ಯಾರು ಸರ್ ಇಲ್ಲಿ ಎಲ್ಲಾರು ಒಂದೊಂದು ಅಂಗಡಿ ಕಿತ್ಕೊಂಡ್ ಹೋಗ್ತಿರ್ತಾರ. ಅದಕ್ಕೆ ಒಂದ್ ವಾರ ಇಡ್ಬೇಕು ಸರ್ ಇದನ್ನ. ಕೃಷಿ ಮೇಳ ಎಲ್ಲಾ ದೈವ ಬರ್ತೈತಿ ಸರ್, ನೋಡ್ತಾರ, ತೋತಾರ. ಅದಕ್ಕೆ ಇಡ್ಬೇಕನ್ನೋದು ಅಷ್ಟ ಸರ್. ಬೀಜ ಗೊಬ್ಬರ ಪ್ರತಿಯೊಂದು ಇಡ್ಬೇಕು ಸರ್. ಯಾಕೆ ರೈತರಿಗೆ ಆಗ್ಬೇಕ, ರೈತರಿಗೆ ಮೇಳ ಇದು, ಬೇರೆ ಯಾವ್ದಲ್ಲ ಸರ್. ಅದೊಂದು ಉದ್ದೇಶ ಸರ್, ಬೇರೆ ಏನಿಲ್ಲ. ವಿಕಾಸ್ ಅಂತ ಹೇಳ್ರಿ.